ಅವರೆಲ್ಲ ಐಸ್ ಇಡುತ್ತಾರೆ, ನಾವೆಲ್ಲ ಫ್ರೆಶ್ ಮೀನು.
ಇವಕ್ಕೆಲ್ಲ ಹಾಂ ಅದೇನು ತಿಂದ್ರೆ ಏನು ಬೇಜಾರಾಗಲ್ವಾ?
ನೋಡಿ ಗೈಸ್, ನೋಡಿ ಬೀಳುತ್ತು
ವಾ.
ಗೈಸ್ ನೋಡಿ ಈ ರೀತಿ. ಇದು ಯಾವ ಮೀನು ಬ್ರೋ?
ಜಿಲೇಬಿ.
ಜಿಲೇಬಿ ಮೀನು ಗೈಸ್.
ನೋಡಿ ಸರ್, ಫ್ರೆಶ್ ಮೀನೇ ಇಟ್ಕೊಡ್ತೀವಿ. ನಮ್ತ ಹಳೆವು ಪಳವಿಲ್ಲ. ಫ್ರೆಶ್ ಕೆರೆಗೆ ಬರ್ತೀವಿ ಅಂದರೆ ಫೋನ್ ನಂಬರ್ ಇಸ್ಕೊಳ್ಳಿ, ಕೆರೆ ಹತ್ರಕ್ಕೆ ಬನ್ನಿ, ಇಟ್ಕೊಡ್ತೀವಿ, ತಗೋಯ್ತೀರಿ.
ಹ್ಞೂ
ಸ್ಪಾಟಲ್ಲೇ ಫುಲ್ ಕ್ಯಾಶ್ ಕೊಡ್ತಾ ಇರಬೇಕು, ಇಸ್ಕೊ ಬೈತಾ ಇರಬೇಕು.
ಫ್ರೆಶ್ ಮೀನು ನಿಮ್ಮದು ಎಷ್ಟು ಎಷ್ಟು ತಗೋತೀರಾ ಕೆಜಿಗೆ ನೀವು?
ಕೆಜಿಗೆ ಸರ್ 150, ಕೆರೆ ಹೋದ್ರೆ 200 ರೂಪಾಯಿ ತಗೋತೀವಿ. ಇವಂದ್ರೆ ಕೆರೆ ಬಂದರೆ 5 ನಿಮಿಷಕ್ಕೆ ಇವಾಗ ಹಿಡಿದ್ಬಿಟ್ಟು ಹಿಂಗೆ ಫ್ರೆಶ್ ಮೀನು ತಿಂತಾಯಿದ್ರೆ ಇನ್ನೂ ಒಂದು, ಇವಾಗ ಒಂದು ತಿಂತಾಯಿದ್ರೆ ಇನ್ನೊಂದು ಕುಡಿ ಅನ್ನಂಗೆ ಇರುತ್ತೆ.
ಹಾಂ
ಅದಂದರೆ ಮಾಮೂಲಿ ಚೆನ್ನಾಗಿರಲ್ಲ. ಇವರು ನಾನು ಕಲ್ಸಿರೋದು ಇವ್ರಿಗೆ.
ಹಾಂ
ಹಾಂ ಅವ್ರ ಹೊಸಬ್ರಾ?
ಹೊಸಬ್ರು
ಹಾಂ
ಹಾಂ ಹಾಂ.
ಇವತ್ತು ಬಂದಿರೋದು. ಇವತ್ತು ಬಂದು ಇವತ್ತಿಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ ಅಂದರೆ ಕಷ್ಟ ಐತೆ ಭಾಳ. ಅಂದರೆ ಹಿಡಿತಾ ಇದ್ದಾರೆ ಅಂದರೆ ನಮ್ಮದೊಂದು ಆಶೀರ್ವಾದ. ಅಂದರೆ ತಿಂದ ಇಡ್ಕೆ ಬೇಡ ಅನ್ನಿಸುತ್ತೆ. ಇದಂದರೆ ಮಾಮೂಲಿ ಫ್ರೆಶ್ ಮೀನು ಇವಾಗ ಹಿಡಿದ್ಬಿಟ್ಟು ಹಿಂಗೆ ಇವಾಗ ಕೊಡ್ತಾ ಕೊಡ್ಕಾಡಿಸ್ಬಿಟ್ಟು ಇದು ಮಾಡೋದು ಅಷ್ಟೇ. ಜಾಸ್ತಿ ಇಷ್ಟಿದ್ರೆ ಹಿಡಿಯೋಕ್ಕಾಗಲ್ಲ, ಇಷ್ಟಿದ್ರೆ ಹಿಡಿಬೋದು.
ಹಾಂ ಹಾಂ ನಿಮಗೆ ಎಷ್ಟು ವರ್ಷ ಇವಾಗ
ನಮ್ಗೆ ಇವಾಗ 30 ವರ್ಷ,
ಮೀನು ಹಿಡಿಯೋದ್ರಲ್ಲಿ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಐತೆ ನಿಮಗೆ?
20 ವರ್ಷ
ಟೋಟಲ್ 10 ವರ್ಷದಿಂದನೇ ಸ್ಟಾರ್ಟ್ ಮಾಡಿದ್ರ ನೀವು ಮೀನು ಹಿಡಿಯೋದು?
ಸ್ಟಾರ್ಟ್ ಮಾಡಿದ್ರು. ನಮ್ಮ ಚಿಕ್ಕಪ್ಪ ಒಬ್ರು ಅವರೇ, ಅವ್ರ ಜೊತೆ ಹೋಗಿ ಹೋಗಿ ನಮಗೆ ಫ್ಯಾಮಿಲಿಯಿಂದ ಬಂದಿತ್ತು.
ಹಾಂ, ಅಂದರೆ ನಿಮ್ಮ ಫ್ಯಾಮಿಲಿಯಿಂದ ಬಂದಿರೋದು ನಿಮಗೆ?
ಅಂದರೆ ನಮಗೂ ಗೊತ್ತಿತ್ತಿಲ್ಲ.
ಹಾಂ
ಅಂದರೆ ನಮ್ಮ ಚಿಕ್ಕಪ್ಪಯಿಂದ ಹೋಗಿ ಹೋಗಿ ನಾವು ಹೆಂಗೆ ಸ್ಕೂಲ್ಗೆ ಪಾಠ ಇದು ಮಾಡಿದ್ರು ಅದೇ ಥರ ನಾವು ಅವ್ರ ಜೊತೆ ಹೋಗಿ ಹೋಗಿ ಕಲ್ತ್ಕೊಂಡಿತ್ತು.
ಹಾಂ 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 ಇದು ನಿಮಗೆ ಯಾವ್ಯಾವ ಮೀನು ಟೇಸ್ಟ್ ಬರುತ್ತೆ ಅಂತ ಗೊತ್ತಲ್ವಾ?
ಗೊತ್ತು
ಅಂದರೆ ನಿಮಗಾದರೆ ಒಳ್ಳೊಳ್ಳೆ ಇಂಥ ಮೀನು ಇಂಥ ಟೇಸ್ಟ್ ಬರ್ತದೆ ಅಂತ ಗೊತ್ತು.
ಇಂಥ ಟೇಸ್ಟ್ ಬರುತ್ತೆ ಅಂತ ಗೊತ್ತಾಗುತ್ತೆ.
ಹಾಂ
ಅಂದರೆ ಬೇರೆಯವ್ರಿಗೆ ಗೊತ್ತೈತೆ ಗೊತ್ತಿಲ್ಲ ಗೊತ್ತಿಲ್ಲ.
ಹಾಂ
ಅಂದರೆ ನಮಗೆ ಅಂದರೆ ಇದೇ ಅನುಭವ. ಅಂದರೆ
ಅಂದರೆ ಮೀನು ಹಿಡ್ದು ಎಷ್ಟು ಗಂಟೆ ಎಷ್ಟು ದಿನಗಳಾದಮೇಲೆ ಸಾಂಬಾರು ಇಲ್ಲ ಕಬಾಬು ಫ್ರೈ ಮಾಡ್ಕೊಂಡು ತಿನ್ಬೋದು?
ಸಾಯಂಕಾಲದವರೆಗೂ ಟೈಮ್ ಇರುತ್ತೆ.
ಇವತ್ತು ಹಿಡ್ಬಿಟ್ಟು ನಾಳೆ ಮಾಡ್ಕೊತೀವಿ ಅಂದರೆ ಈ ಐಸು ಫ್ರಿಜ್ಜಲ್ಲಿ ಇಟ್ಟರೆ ಏನು ಪ್ರಾಬ್ಲಮ್ ಆಗಲ್ವಾ?
ಇಲ್ಲ ಇಲ್ಲ, ನಾಳೆ ಮಾಡೋಕ್ಕಾಗಲ್ಲ, ಸ್ಮೆಲ್ ಬರುತ್ತೆ. ಫ್ರಿಜ್ಜಲ್ಲಿ ಇಡ್ಬೋದು, ಫ್ರಿಜ್ಜಲ್ಲಿ ಇಟ್ಟರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ
ಅಂದರೆ ಮಾಮೂಲಿ ಹಂಗೆ ಇಟ್ಟರೆ ಸ್ಮೆಲ್ ಬರುತ್ತೆ.
ಹಾಂ
ಮಾಮೂಲಿ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ದಿನ ಇಡ್ಬೋದು. ಮಸಾಲೆ ಹಾಕಿ ಕ್ಲೀನ್ ಮಾಡಿ
ಫ್ರಿಜ್ಜಲ್ಲಿ ಇಟ್ಟರೆ ಈಗ ಮಾರ್ಬೇಕಾರೆಲ್ಲ ಫಿಶ್ ಮಾರ್ಕೆಟೆಲ್ಲ ಐಸು ಇವಕ್ಕೆಲ್ಲ ಹಾಂ ಅದೇನು ಅವೇನಾಗಲ್ವಾ?
ಅವರೆಲ್ಲ ಐಸ್ ಇಡುತ್ತಾರೆ, ನಾವೆಲ್ಲ ಫ್ರೆಶ್ ಮೀನು. ಅವೆಲ್ಲ ಏನಾಗಲ್ಲ, ಅಂದರೆ ಟೇಸ್ಟ್ ಕಮ್ಮಿ ಆಗುತ್ತೆ.
ಟೇಸ್ಟ್ ಕಮ್ಮಿ ಆಯ್ತವೆ ಅಂತ. ಹಾಂ
ಅಂದರೆ ಒಂಥರ ಇವಾಗ ಒಳಗಡೆ ಕಳ್ಳು ಎಲ್ಲ ಕ್ಲೀ ಎಲ್ಲ ಹೋಗಿರುತ್ತೆ, ಟೇಸ್ಟ್ ಇರಲ್ಲ, ರುಚಿ ಇರಲ್ಲ.
ಹಾಂ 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 ರುಚಿ.
ಇವಂದರೆ ಕೆರೆ ಬಂದರೆ 5 ನಿಮಿಷಕ್ಕೆ ಇವಾಗ ಹಿಡಿದ್ಬಿಟ್ಟು ಹಿಂಗೆ ಫ್ರೆಶ್ ಮೀನು ತಿಂತಾಯಿದ್ರೆ ಇನ್ನೂ ಒಂದು, ಇವಾಗ ಒಂದು ತಿಂತಾಯಿದ್ರೆ ಇನ್ನೊಂದು ಕುಡಿ ಅನ್ನಂಗೆ ಇರುತ್ತೆ.
ಹಾಂ
ಅದಂದರೆ ಮಾಮೂಲಿ ಚೆನ್ನಾಗಿರಲ್ಲ. ಅಂದರೆ ತಿಂದ ಇಡ್ಕೆ ಬೇಡ ಅನ್ನಿಸುತ್ತೆ. ಇದಂದರೆ ಮಾಮೂಲಿ ಫ್ರೆಶ್ ಮೀನು ಇವಾಗ ಹಿಡಿದ್ಬಿಟ್ಟು ಹಿಂಗೆ ಇವಾಗ ಕೊಡ್ತಾ ಕೊಡ್ಕಾಡಿಸ್ಬಿಟ್ಟು ಇದು ಮಾಡೋದು ಅಷ್ಟೇ.
ಆಮೇಲೆ ಇನ್ನೊಂದು ಕೇಳ್ಪಟ್ಟೆ, ಈ ಕೆರೆಗಳಲ್ಲೆಲ್ಲ ಕೂಳಿ ಆಡೋದು ಅಂತಾರಲ್ಲ ಅದು.
ಕೋಳಿ ಇಡೋದಂದರೆ ನೀರು ಕೆರೆಯಲ್ಲೆಲ್ಲ ಖಾಲಿ ಆಗಬೇಕು, ಅವಾಗ ಹಿಡಿದು ತೋರಿಸ್ಬೇಕು.
ಹಾಂ ಮಳೆಗಾಲದಲ್ಲೆಲ್ಲ ಆಗಲ್ಲ, ಬೇಸಿಗೆ ಟೈಮಲ್ಲಿ.
ಇಲ್ಲ ಆಗಲ್ಲ, ಎಲ್ಲ ನೀರು ತುಂಬುತ್ತಾರೆ, ಎಲ್ಲ ಎಲ್ಲ ಆವಿ ಎಲ್ಲ ಎಲ್ಲ ಕೈ ಇದ ಕಡಿಮೆ ಆದಾಗ ಕೂಳಿ ತಗೊಂಡು ಹಿಡಿಯೋದು.
ಹಾಂ ಬೇಸಿಗೆ ಟೈಮಲ್ಲೆಲ್ಲ ನೀರು ಆವೆ ಆಗಿರುತ್ತಲ್ಲ, ಆಗ ಕಮ್ಮಿ ನೀರಿದ್ದಾಗ ಕೂಳಿಲಿ ಚೆನ್ನಾಗಿ ಹಿಡಿಬೋದಾ ಮೀನಾ?
ಕೂಳಿಲಿ ಹಿಡಿಬೋದು. ಅಂದರೆ ನೀರು ಕಡಿಮೆ ಇದ್ದರೆ ಹಿಡಿಬೋದು, ಜಾಸ್ತಿ ಎಷ್ಟಿದ್ರೆ ಹಿಡಿಯೋಕ್ಕಾಗಲ್ಲ, ಎಷ್ಟಿದ್ರೆ ಹಿಡಿಬೋದು.
ಹಾಂ ಹಾಂ, ಕೂಳಿಲಿ ದಪ್ಪ ದಪ್ಪ ಮೀನು ಹಿಡಿಬೋದು.
ಹಿಡಿಬೋದು, 10 ಕೆಜಿ ಮೇಲೆ ಹಿಡಿಬೋದು.
ಚೆನ್ನಾಗಿ ಒಂದು ಮೀನು 10 ಕೆಜಿ ಗಂಟನೂ ಹಿಡಿಬೋದಾ?
ಹಿಡಿಬೋದು, ಆರಾಮಾಗಿ ಬೀಳ್ತವೆ.
ಆರಾಮಾಗಿ ಬೀಳ್ತಾವ?
ಅಂದರೆ ಹಿಡಿಯೋ ಟೆಕ್ನಿಕಲ್ಲಿ ಅಮಿಕಬೇಕು, ಆಮೇಲೆ ಕರೆಕ್ಟಾಗಿ ನೋಡ್ಬಿಟ್ಟು ಹಾಕ್ಬೇಕು.
ಹಾಂ ಹಾಂ. ಕೂಳಿಯ ಮೀನೆಲ್ಲ
ಇವಾಗ ಮಾಮೂಲಿ ಗಾಣ ಯಾವ ಥರ ಹಾಕ್ತೀವೋ ಅದೇ ಥರ ಅದು ಟೆಕ್ನಿಕ್ಕು.
ಆ ಥರ ನಿಮಗೆ ಈಗ ಕೂಳಿ ಆಡೋದ್ರಲ್ಲಿ ಮೀನು ಬಿಟ್ಟು ಬೇರೆ ಆಮೆ, ನಳ್ಳಿ, ಈ ಹಾವು ಆ ಥರದವು ಯಾವ?
ಯಾವ ಸಿಗಲ್ಲ. ಅವಂದ್ರೆ ಎದ್ರಕಂತವೆಲ್ಲ ಓಡ್ತವೆ, ಯಾಕ ಕಡೆಗೆ ಓಡೋ ಹೀಗೆ ಅವು ತಂದಿರ್ತವೆ. ಇವು ಮಾಮೂಲಿ ಸಿಗ್ತವೆ.
ಆಮೇಲೆ ಕೆರೆಗೆಲ್ಲ ಬಲೆ ಬಿಟ್ಟು ಮೀನು ಹಿಡಿತಾರಲ್ಲ, ಅದ್ಯಾವ ಥರ?
ಅದಂದರೆ ಮಾಮೂಲಿ ಬಲೆ ಬಿಡಿಸ್ಕೊಂಡ ನೀಟಾಗಿ ದೋಣಿಲಿ ಆರಾಮಾಗಿ ನಿಧಾನಕ್ಕೆ ಬಿಡಿಸ್ಕೋಬೇಕು.
ಅವಾಗ ಬಲೆ ಬಿಟ್ರೆ ಜಾಸ್ತಿ ಮೀನುಗಳು ಬೀಳ್ತಾವ, ಹಿಡಿಬೋದಾ?
ಹಿಡಿಬೋದು. ಅಂದರೆ ಒಂದೊಂದು ದಿನ ಸಿಗ್ತವೆ, ಒಂದೊಂದು ದಿನ ಸಿಗಲ್ಲ.
ತುಂಬಾ ಸಲ ವಾರದಲ್ಲಿ ಎಷ್ಟು ದಿನ ಮೀನು ಹಿಡಿತೀರಾ?
ವಾರದಲ್ಲಿ ಅಂದರೆ ಮಂಗಳವಾರ, ಭಾನುವಾರ.
ಏನು ವಾರದಲ್ಲಿ ಒಂದು 2-3 ಟೈಮ್ ಮೀನು ತಿಂದ್ರೆ ಏನು ಬೇಜಾರಾಗಲ್ವಾ?
ಹಾಂ ನೋಡಿ ಗೈಸ್, ನೋಡಿ ಬೀಳುತ್ತು
ವಾ,
ಗೈಸ್ ನೋಡಿ ಈ ರೀತಿ. ಇದು ಯಾವ ಮೀನು ಬ್ರೋ?
ಜಿಲೇಬಿ.
ಜಿಲೇಬಿ ಮೀನು ಗೈಸ್.
ನೋಡಿ ಸರ್, ನೋಡಿ
ಈಗ ಇದ್ರ ಬಗ್ಗೆ ಈ ಹಂಗೆ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಹೇಳಿ.
ಇವರು ನಾನು ಕಲ್ಸಿರೋದು ಇವ್ರಿಗೆ.
ಹಾಂ
ಅವ್ರ ಹೊಸಬ್ರಾ?
ಹೊಸಬ್ರು
ಹಾಂ,
ಹಾಂ ಹಾಂ.
ಇವತ್ತು ಬಂದಿರೋದು. ಇವತ್ತು ಬಂದು ಇವತ್ತಿಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ ಅಂದರೆ ಕಷ್ಟ ಐತೆ ಭಾಳ. ಅಂದರೆ ಹಿಡಿತಾ ಇದ್ದಾರೆ ಅಂದರೆ ನಮ್ಮದೊಂದು ಆಶೀರ್ವಾದ ಇರಲಿ. ನಿಮ್ಮದು ಲೈಕ್ ಕೊಟ್ಟರೆ ಇನ್ನೂ ನಾವು ಇನ್ನೂ ಬೆಳಿತೀವಿ. ನೀವು ಲೈಕ್ ಕೊಡಬೇಕು. ನೋಡಿ ಸರ್,
ನೋಡಿ ನಾವು ಹಿಡಿಯೋಕ್ಕಾಗಲ್ಲ ಮೀನ, ಅವ್ರು ಹೆಂಗ್ ಹಿಡಿತಾರೆ ಅಂತ ಎದ್ರಲ್ಲ ಅವರು.
ನೋಡಿ ಗಾಯ್ಸ್, ಇದು ಜಿಲೇಬಿ. ಇದು ಕಬಾಬ್ಗೆ ಸೂಪರಾಗಿ ಚೆನ್ನಾಗಿರುತ್ತೆ. ತವಾ ಫ್ರೈ, ಕಬಾಬ್ ಫ್ರೈ ಎಲ್ಲ ಮಾಡ್ಬೋದು. ಸಾಂಬಾರ್ಗೆಲ್ಲ ಚೆನ್ನಾಗಿ ರುಚಿ ಇರುತ್ತೆ.
ಅಂದ್ರೆ ಹೊಸಬ್ರು ಈ ಥರ ಮೀನುಗಳು ಹಿಡಿಯೋದು ತುಂಬಾ ಕಷ್ಟ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇರಬೇಕು, ಹಂಗಂಗೆ ಹಿಡಿಯೋಕ್ಕಾಗಲ್ಲ. ಈಗ ನೋಡಿ, ಯಾರಾದ್ರೂ ಹೊಸಬ್ರು ಬಂದ್ರೆ ಅದು ಹಿಡಿಯೋಕ್ಕಾಗಲ್ಲ, ಮುಳ್ಳು ಶಾರ್ಪ್ ಇರ್ತಾವೆ. ನೀವು ಹೋದ್ ವಿಡಿಯೋದಲ್ಲಿ ನೋಡಿರ್ತೀರಾ, ಮುಳ್ಳು ತುಂಬಾ ಶಾರ್ಪು.
ಮೀನು ಎಲ್ಲೆಲ್ಲ ಇರ್ತವೆ, ಮೀನು ಎಲ್ಲೆಲ್ಲ.
ಮೀನಿನ ಬಗ್ಗೆ ವಿವರಿಸ್ಬೇಕಂದ್ರೆ ಯಾರಾದ್ರೂ ನಿಮಗೆ ಕಾಲ್ ಮಾಡ್ಬಿಟ್ಟು ನಮಗೆ ಮೀನ್ ಬೇಕು ಹಿಡ್ಕೊಡಿ ಅಂದ್ರೆ ಹಿಡ್ಕೊಡ್ತೀರಾ?
ಇಟ್ಕೊಡ್ತೀವಿ ಸರ್, ಫ್ರೆಶ್ ಮೀನೇ ಇಟ್ಕೊಡ್ತೀವಿ. ನಮ್ಮ ಹಳೆವು ಪಳೆವಿಲ್ಲ, ಫ್ರೆಶ್. ಕೆರೆಗೆ ಬರ್ತೀವಿ ಅಂದರೆ ಫೋನ್ ನಂಬರ್ ಇಸ್ಕೊಳ್ಳಿ, ಕೆರೆ ಹತ್ರಕ್ಕೆ ಬನ್ನಿ, ಹಿಡ್ಕೊಡ್ತೀವಿ, ತಗೋಯ್ತೀರಿ.
ಹ್ಞೂ ಹ್ಞೂ. ಅಲ್ಲ, ಸ್ಪಾಟಲ್ಲೇ ಫ್ರೆಶ್ ಮೀನು ನಿಮ್ಮದು.
ಫ್ರೆಶ್ ಮೀನು ಸ್ಪಾಟಲ್ಲೇ ಫುಲ್ ಕ್ಯಾಶ್ ಕೊಡ್ತಾ ಇರಬೇಕು, ಇಸ್ಕೊ ಬೈತಾ ಇರಬೇಕು.
ಎಷ್ಟು ತಗೋತೀರಾ ಕೆಜಿಗೆ ನೀವು?
ಕೆಜಿಗೆ ಸರ್ 150, ಕೆರೆವಾದರೆ 200 ರೂಪಾಯಿ ತಗೋತೀವಿ ರೈಟ್.
ಕೆರವಕ್ಕೆ ಅಷ್ಟೊಂದು ರೇಟ್ ಜಾಸ್ತಿನಾ? ಏನಕ್ಕೆ?
ಆ ಥರ ಟೇಸ್ಟ್ ಇರುತ್ತೆ.
ಟೇಸ್ಟಾ?
ಹೊಳೆವಾದರೆ ಮಣ್ಣು ಪಣ್ಣು ತಿನ್ಕ ಇವೆಲ್ಲ ಕೆರೆದು ಎಲ್ಲ ರುಚಿ ಇರುತ್ತೆ.
ಓ, ಆ ಥರ.
ತವ ಫ್ರೈ ಮಾಡಿ ನೋಡಿ ಒಂದಿನ ನೀವು ಹುಡಿಕ ಬರ್ತೀರಿ, ನಾವು ಎಲ್ಲಿರ್ತೀವಿ ಅಲ್ಲಿಗೆ ಹುಡಿಕ ಬರ್ತೀರಿ.
ಹಾಂ, ಈಗ ನಮ್ಮ ಜೊತೆ ಒಂದು ನೀವು ತವಾ ಫ್ರೈ ಮಾಡ್ಬೇಕಲ್ಲ, ಅದಕ್ಕೆ ಏನೇನು ಬೇಕು ಐಟಮ್ಸು ತರ?
ಐಟಮ್ ಅಂದರೆ ಖಾರ ಪುಡಿ, ಆಮೇಲೆ ಹುಣಸೆ ಹುಳಿ, ಆಮೇಲೆ ಎಣ್ಣೆ, ಹರಳೆ.
ಹ್ಞೂ ಹ್ಞೂ ತರಲೇಬೇಕಾ ಮೇನು?
ಹರಳೆ ಬೇಕು.
ಇವಾಗ ಅದೆಲ್ಲ ತಂದು ಕೊಟ್ಟರೆ ನೀವು ತವಾ ಫ್ರೈದು ನಮ್ಮ ಜೊತೆ ಮಾಡ್ಬೋದಾ?
ಮಾಡ್ತೀವಿ ಸರ್, ಮಾಡ್ತೀವಿ.
ಹಾಂ
ಟೇಸ್ಟು ನೋಡ್ಬೋದು ನೀವು,
ಹಾಂ, ತುಂಬ ಚೆನ್ನಾಗಿರುತ್ತಾ ಟೇಸ್ಟು?
ಸೂಪರಾಗಿರುತ್ತೆ. ಅದಕ್ಕೆ ಒಂದು ನಿಂಬೆಹಣ್ಣು ತಗೊಬರ್ಬೇಕು.
ಹಾಂ, ಓಕೆ.
ಅದು ನಾವು ಇಲ್ಲೆಲ್ಲ ಫುಡ್ ತರಿಸಲ್ಲ, ಮಡಿಕೇರಿಯಿಂದ ಅದು ಮಸಾಲೆ ಬರುತ್ತೆ, ಅಲ್ಲಿಂದ ತರಿಸೋದು.
ಮಸಾಲೆನೇ ಮಡಿಕೇರಿಯಿಂದ ತರಿಸ್ತೀರಾ?
ಮಡಿಕೇರಿಯಿಂದ ತರ್ಸೋದು ನಾವು.
ಆ ಮಸಾಲೆಲಿ ಏನಿರುತ್ತೆ ಅಂತ ವಿಶೇಷತೆ ಮಡಿಕೇರಿಯಿಂದ?
ತಿಂದು ನೋಡಿ ಸರ್, ನಾವು ಹೇಳ್ತೀವಿ.
ಹ್ಞೂ, ಒಂದ್ಸಲ ಮಾಡಿಕೊಡಿ, ನಾವು ಟ್ರೈ ಮಾಡೋಣಂತೆ.
ಇವತ್ತು ಮಾಡ್ತೀವಿ.
ಹಾಂ,
ಇವತ್ತು ನೋಡಿ ಸರ್ ವಿಡಿಯೋದಲ್ಲಿ. ಒಟ್ಟಿನಲ್ಲಿ ನೀವು ಲೈಕ್ ಕೊಡಬೇಕಷ್ಟೇ ನಮಗೆ.
ಖಂಡಿತವಾಗ್ಲೂ ಇವರು ತುಂಬ ಎಕ್ಸ್ಪೀರಿಯನ್ಸ್ ಇರೋ ಫಿಶರ್ ಮ್ಯಾನ್ ಅಂತಲೇ ಹೇಳ್ಬೋದು. ಅಂದರೆ ಮೀನುಗಾರಿಕೆ ಅಂತ ಹೇಳ್ತಾರಲ್ಲ ಆ ಥರ. ನೀವು ಯಾವುದೇ ಥರದ ಕ್ವಶನ್ ಕೇಳ್ಬೋದು, ನೀವು ಯಾವ ಥರ ಬೇಕಾದರೂ ಕಮೆಂಟ್ ಹಾಕಿ, ಅದಕ್ಕೆ ಉತ್ತರ ನಾವು ಇವ್ರ ಕೈಯಿಂದ ಕೊಡಿಸ್ತೀವಿ ನಿಮ್ಗೆ. ಇದು ಆ್ಯಕ್ಚುಲಿ ಈ ಥರ ಐತೆ, ನೀರೊಳಗೆ ಹೋಗ್ಬೇಕಾದ್ರೆ ಈ ಥರ ಹೋಗುತ್ತೆ. ನಮ್ಗೆ ಇದೇನು ಕಾಣೋದೇ ಇಲ್ಲ, ಬರೀ ಇಷ್ಟು ಮೇಲ್ಗಡೆ ಮಾತ್ರ ಕಾಣೋದು. ಕವರೆಲ್ಲ ಐತೆ, ಇಲ್ಲ ಇಡೋದಾ? ಅದ್ರೊಳಗಡೆ ಬಿಟ್ರೆ ಈಗ ಹೋಯ್ತದಲ್ವ? ನಿಮ್ಮ ಪ್ರಕಾರ ಈಗ ವಾರದಲ್ಲಿ 2-3 ಟೈಮ್ ಮೀನು ತಿಂದರೆ ಹೆಲ್ತಿಗೆಲ್ಲ ಒಳ್ಳೇದು ಅನ್ಸುತ್ತಾ? ಮೀನು ಏನಕ್ಕೆ ಹೆಲ್ತಲ್ಲಿ ಮೀನು ತಿಂದರೆ ಏನು ಒಳ್ಳೇದು?
ಒಳ್ಳೇದೇ, ಎಲ್ಲ ಆರೋಗ್ಯಕ್ಕೆಲ್ಲ ಒಳ್ಳೇದು ಇರುತ್ತೆ, ಚೆನ್ನಾಗಿರುತ್ತೆ.
ಹೆಲ್ತ್ಗೆ ಒಳ್ಳೇದು. ಹಾಂ, ಹೌದಾ?
ಎಲ್ಲ ಟೌನಿಂದ ಸಿಟಿಯಿಂದ ಬಂದು
ಆಮೇಲೆ ಇನ್ನೊಂದು, ಮೀನು ಸಖತ್ತು ಸ್ಮೆಲ್ ಬರುತ್ತೆ ಔಟ್ ಸೈಡು, ಯಾವ್ದಾದ್ರು ಇದಕ್ಕೆ ಹೋಗೋಕ್ಕಾಗಲ್ಲ, ಸಖತ್ ಸ್ಮೆಲ್ಲು ಅಂತಾರಲ್ಲ, ಅದ್ರ ಬಗ್ಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದಂದರೆ ಕ್ಲೀನ್ ಮಾಡ್ಕೊಂಡು ತಿಂದರೆ ಏನಾದ್ರು ತೊಂದರೆ ಇಲ್ಲ.
ಅಲ್ಲ, ಮೀನಿನ ಸಾಂಬಾರಲ್ಲಾಗಲಿ ಇಲ್ಲ ಫಿಶ್ ಆಗಲಿ, ಅದು ಹೊಲ್ಸು ಅಂತಾರೆ ಮೀನು, ಅದು ಹೊಲ್ಸು ಅಂತಾರಲ್ಲ, ಅದು ಏನಕ್ಕೆ ಆ ಥರ ಏನಕ್ಕೆ ಬರುತ್ತೆ ಸ್ಮೆಲ್ಲು?
ಹೊಲ್ಸು ಅಂದರೆ ಅಂದರೆ ಅದೊಂದು ಇದು ಮೀನಲ್ಲಿ ಎಲ್ಲ ಒಂದು ಹೊಲ್ಸಿರುತ್ತೆ ಎಲ್ಲದರ.
ಹಾಂ,
ಇವಾಗ ಹೊಲ್ಸೈತೆ ಅಂತ ತಿನ್ನೋದು ಬಿಡೋ ಥರ. ಇವಾಗ ಚಿಕನ್ ಮಟನಲ್ಲಿ
ಅದರಲ್ಲಿ ಅಷ್ಟು ಬರಲ್ಲ ಮೀನೆಲ್ಲ ಜಾಸ್ತಿ.
ಜಾಸ್ತಿ ಆದರೂ ತಿಂತಾರಲ್ಲ. ಮತ್ತೆ ನಾವು ಡೈಲಿ ವಾರಕ್ಕೆ 3-4 ದಿನ ತಿಂತೀವಲ್ಲ.
ಅದು ಇನ್ನೊಂದು ಹೇಳಿದ್ರಲ್ಲ ನೀವು, ಮರುಗೋಡು ಅದು ಕ್ಯಾನ್ಸರ್ಗೆ ಒಳ್ಳೇದು ಅಂತನಾ ಇಲ್ಲ ಕ್ಯಾನ್ಸರ್ ಬರುತ್ತೆ ಅಂತನಾ? ಅದರಿಂದ ಆ ಮೀನಿಂದ ಕ್ಯಾನ್ಸರ್ ಬರುತ್ತಾ?
ಕ್ಯಾನ್ಸರ್ ಬರುತ್ತೆ ಅದರಲ್ಲಿ ಬರುತ್ತೆ. ಅಂದರೆ ಸಾಕಿರೋದ್ರಲ್ಲಿ ಕಳ್ಳು ಪಳ್ಳು ಹಾಕಿ, ಕೋಳಿ ಕಳ್ಳೆಲ್ಲ ಹಾಕಿ ಎಲ್ಲ ಅದು
ಹಾಂ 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 ಹಾಂ. ಅದು ಫುಡ್ಡು ಬೇರೆ ತಿಂದಿರೋದು ಫುಡ್ಡನ್ನ ನಾವು ತಿಂತೀವಲ್ಲ, ಅದಕ್ಕೆ ನಮಗೆ ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂತ ಹೇಳ್ತಿದ್ದೀರ.
ಅದರಿಂದ ಕಾಯಿಲೆ ಬರುತ್ತೆ. ಈ ಮಾಮೂಲಿ ಕೆರೆ ಆದರೆ ಸತ್ತೆ ಪತ್ತೆ ಎಲ್ಲ ತಿನ್ಕೊಂಡು ಒಳ್ಳೆ. ಇವಾಗ ನಾವು ಹೆಂಗೆ ಹಾಂ ಸತ್ತೆ ಗಿತ್ತೆ ತಿನ್ಕೊಂಡು ಚೆನ್ನಾಗಿರ್ತವೆ ಫುಡ್ಡಲ್ಲಿ.
ನ್ಯಾಚುರಲ್ ಫುಡ್ ಇದಾದರೆ, ಅದಾದರೆ ನಾವೇ ಫುಡ್ ಹಾಕ್ತೀವಲ್ಲ. ಸತ್ಯ ಎಲ್ಲ ತಿಂತಾವ ಮೀನುಗಳು.
ಸತ್ತೆ ತಿನ್ನುತ್ತೆ.
ಮೇನ್ ಯಾವ ಫುಡ್ ಇದಕ್ಕೆ ಇಷ್ಟ ಮೀನಿಗೆ?
ಮೇನ್ ಫುಡ್ ಸತ್ತೆ, ಪಾಚಿ ಎಲ್ಲ.
ಹಾಂ ಹಾಂ, ಪಾಚಿ.
ಹಾಂ, ಎಲ್ಲ ತಿಂತೇವೆ.
ಅಂದರೆ ಎರೆಹುಳ ಅಂದರೆ ಫೇವ್ರೆಟ್ ಇದಕ್ಕೆ.
ಹಾಂ.
ಎರೆಹುಳ ಅಂದರೆ ಇವಕ್ಕೆ ಭಾರಿ ಇಷ್ಟ. ಅಂದರೆ ಯಾವತ್ತೂ ಕಂಡಿರಲ್ವಲ್ಲ, ಹಂಗಾಗಿ ಚೆನ್ನಾಗಿ ತಿನ್ನುತ್ತವೆ.
ಆಮೇಲೆ ಹಕ್ಕಿಗಳೆಲ್ಲ ಸಾಮಾನ್ಯವಾಗಿ ಮೀನುಗಳನ್ನ ತಿನ್ನಲ್ವಾ?
ಅಂದರೆ ಹಕ್ಕಿಗಳೆಲ್ಲ ತಿಂತವೆ, ಅಂದರೆ ಸಣ್ಣವಾದರೆ ತಿಂತವೆ.
ಹಾಂ, ದಪ್ಪವೆಲ್ಲ ತಿನ್ನಕ್ಕಾಗಲ್ಲ.
ದಪ್ಪ ತಿನ್ನೋಕ್ಕಾಗಲ್ಲ. ಗರುಡ ಆದರೆ ಒತ್ಕೋಗುತ್ತೆ.
ಹಾಂ.
ಎಲ್ಲ ಒಂದೊಂದು ಟೈಮ್ ಒತ್ಕೋಗುತ್ತೆ ಅಷ್ಟೇ.
ನಿಮಗೆ ಯಾವ ಕೆರೆಗೆ ಇಲ್ಲ ಯಾವ ಬಾವಿಗೆ ಕರ್ಕೋಗ್ಬಿಟ್ರೆ ಮೀನು ಹಿಡಿಯೋದು ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ನಿಮಗೆ ಆ ಥರದ್ದು ಯಾವುದು ಎಕ್ಸ್ಪೀರಿಯನ್ಸ್ ಆಗಿಲ್ವಾ? ಕಾಲು ಈಗ ಕಾಲು ಉಣ್ಕತ್ತಾವಲ್ಲ ಕೆರೆ ಇದ್ರಲ್ಲೆಲ್ಲ ಮೀನು ಹತ್ರಕ್ಕೆ ಹೋದಾಗ, ಆ ಥರ ಏನೂ ಆಗಿಲ್ಲ ಎಕ್ಸ್ಪೀರಿಯನ್ಸ್?
ಅದೇನಾಗಿಲ್ಲ. ಅಂದರೆ ಭಾಳ ಹುಷಾರಾಗಿರ್ಬೇಕು ಕೆರೆ ಹತ್ರಲ್ಲೂ.
ಹಾಂ.
ದೂರ ಇತ್ಕೊಂಡು ಎಸಿಬೇಕು.
ಹಾಂ.
ಹತ್ರ ಹೋದರೆ ಎಲ್ಲ ಬೀಳುತ್ತಾರೆ. ಏನಾರ
ಅದು ಗಾಣ ನಾವು ಯಾವ ಥರ ಹಾಕ್ಬೇಕು, ಎಲ್ಲಿಗೆ ಹಾಕ್ಬೇಕು ಅಂತ ಎಲ್ಲ ಇರುತ್ತಾ ಪ್ರೊಸೀಜರು?
ಎಲ್ಲ ಇರುತ್ತೆ. ದೂರ ನಿಂತ್ಕೊಂಡು ಎಸಿಬೇಕು.
ಇದು ನೀವು ಮನೆಗೆ ಹಿಡ್ಕೊ ಹೋಗಿ ನೀವೇ ಉಜ್ಜುತ್ತೀರಾ ಇಲ್ಲ ಮನೆಯವ್ರು ಯಾರಾದ್ರು ಉಜ್ಜುತ್ತೀರಾ?
ನಾವೇ ಉಜ್ತೀವಿ.
ಕ್ಲೀನ್ ಮಾಡ್ತೀರಾ?
ನಾವೇ ಕ್ಲೀನ್ ಮಾಡ್ತೀವಿ. ಸೈಲೆಂಟಾಗಿರ್ತವೆ. ನಿಮ್ತಾದ್ರೆ ನೆಗ್ದಾಡ್ತವೆ.